ರಾಮ ಮಂದಿರಕ್ಕೋಸ್ಕರ ಜೀವತ್ಯಾಗ ಮಾಡಿದ್ರೆ, ರಾಮ ಮಂದಿರಕ್ಕೋಸ್ಕರ ಬಂಡಾಯ ಎದ್ದಿದ್ರೆ ಒಪ್ಕೋತಿದ್ದ. ಹಿಂದೂ ಹಿತಕ್ಕೋಸ್ಕರ ಬಂಡಾಯ ಎದ್ದಿದ್ರೆ ಒಪ್ಕೋತಿದ್ದ. ಆ ನಗರಸಭೆ ಬಸ್ ಸ್ಟ್ಯಾಂಡ್ ಹತ್ರ, ಆ ಟೌನ್ ಮುನ್ಸಿಪಾಲಿಟಿ ಹತ್ರ ಬಸ್ ಸ್ಟ್ಯಾಂಡ್ ಹತ್ರ ಟ್ರಾಫಿಕ್ ಟ್ರಾಫಿಕ್ಗೋಸ್ಕರ ಬಂಡಾಯ ಎದ್ದಿದ್ರೆ, ಇಲ್ಲೇ ಪಕ್ಕದಲ್ಲೇ ಇದೆ, ಬರ್ತಾ ಕೇಳಿದೆ ಟ್ರಾಫಿಕ್ ಸಾಯಂಕಾಲನೂ ಹೀಗೆ ಇರುತ್ತಾ ಅಂತ. ಆ ಟ್ರಾಫಿಕ್ಗೋಸ್ಕರ ಬಂಡಾಯ ಎದ್ದಿದ್ರೆ ಒಪ್ಕೋಬೋದಾಗಿತ್ತು. ಬಂಡಾಯ ಎದ್ದಿದ್ ಯಾರು? ಲೋಕಸಭೆ ಚುನಾವಣೆಯಲ್ಲಿ ಒಬ್ರು ತನ್ನ ಮಗನಿಗೋಸ್ಕರ ಪಕ್ಕದ ಕ್ಷೇತ್ರದಲ್ಲಿ, ಇನ್ನೊಬ್ರು ಹಿಂದಿನ ಚುನಾವಣೆಯಲ್ಲಿ ತನಗೋಸ್ಕರ, ಈ ಚುನಾವಣೆಯಲ್ಲಿ ಇಲ್ಲಿ ಅವರು ತನಗೋಸ್ಕರ. ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ಯಾರಿಗೋಸ್ಕರನೂ ಬಂಡಾಯ ಹೇಳಲಿಲ್ಲ, ವೇದಿಕೆ ಮೇಲೆ ಇರ್ತಕ್ಕಂಥ ಯಾರಿಗೋಸ್ಕರನೂ ಬಂಡಾಯ ಹೇಳಲಿಲ್ಲ. ನಮ್ದೊಂದೇ ಪ್ರಶ್ನೆ, ಅಧಿಕಾರದಲ್ಲಿ ಇರ್ತಕ್ಕಂಥವ್ರಿಗೆ ಅಧಿಕಾರದಿಂದ ಒಂದು ವರ್ಷನೂ ದೂರ ಇರಕ್ ಆಗೋದಿಲ್ಲ ಅಂತ ಹೇಳಿದ್ರೆ ಆ ಅಧಿಕಾರದಲ್ಲಿ ಅಂತದ್ ಏನಿದೆ ಅಯಸ್ಕಾಂತ ಮ್ಯಾಗ್ನೆಟ್ ಅಂತ ಏನಿದೆ ಮ್ಯಾಗ್ನೆಟ್? ಇನ್ನೊಂದು ಆರು ತಿಂಗಳಿಗೋ ಇನ್ನೊಂದು ವರ್ಷಕ್ಕೋ ಅವ್ರು ಯಾವ್ದು ನ್ಯಾಯ ಅಂತ ಇದ್ದಾರೆ. ನ್ಯಾಯ ಅಂದ್ರೆ ಏನು? ಯಾವಾಗ್ಲೂ ಅವ್ರಿಗೆ ಟಿಕೆಟ್ ಕೊಡ್ಬೇಕು ಅನ್ನೋದು ನ್ಯಾಯವಾಗಾದ್ರೆ ನಾವೆಲ್ಲಿಗೆ ಹೋಗ್ಬೇಕು? ಯಾವಾಗ್ಲೂ ನಿಮಗೆ ಅದು ಬೇಕು ಅಂತಾದ್ರೆ ಸಾಮಾನ್ಯ ಕಾರ್ಯಕರ್ತ ಎಲ್ಲಿಗೆ ಹೋಗ್ಬೇಕು? ಯಾವಾಗಾದ್ರೂ ಸಾಮಾನ್ಯ ಕಾರ್ಯಕರ್ತನಿಗೂ ಒಂದು ಆಕಾಂಕ್ಷೆ ಇರುತ್ತಲ್ಲ. ಎಲ್ಲರೂ ಸಂಘಟನಾ ಕಾರ್ಯದರ್ಶಿ ಅಲ್ಲ, ನಮ್ಮಲ್ಲೂ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ನಮ್ಮಲ್ಲೂ ಕಾರ್ಯದರ್ಶಿಗಳಿದ್ದಾರೆ, ನಮ್ಮಲ್ಲೂ ಉಪಾಧ್ಯಕ್ಷರಿದ್ದಾರೆ. ಹಾಗಾದ್ರೆ ಇವ್ರ ಮನಸ್ಸಲ್ಲಿ ಇರ್ತಕ್ಕಂಥ ಆಕಾಂಕ್ಷೆಗಳಿಗೆ ಹಾಗಾದ್ರೆ ಏನ್ ಬೆಲೆ? ಹಾಗಾದ್ರೆ ಆರು ತಿಂಗಳು ಅದರಿಂದ ಹೊರಗಡೆ ಇರಕ್ ಆಗೋದಿಲ್ಲ ಅಂತಾದ್ರೆ ಅದ್ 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 ಏನಿದೆ ಹಾಗಾದ್ರೆ ಅದ್ರಲ್ಲಿ? ಆ ಶಾಸಕರ ಭವನದಲ್ಲಿ ಏನಿದೆ ಅದು ಆರು ತಿಂಗಳು ಅದರಿಂದ ಹೊರಗಡೆ ಇರಕ್ ಆಗೋದಿಲ್ಲ ಅಂತ ಆದ್ರೆ? ಗುಟ್ಕ ಹಾಕೋರು ಗೊತ್ತಿರುತ್ತೆ ಅದು ಏನು ಅಂತ, ದಿನ ಸಾರಾಯಿ ಕುಡಿಯೋರು ಗೊತ್ತಿರುತ್ತೆ ಅದು ಏನು ಅಂತ. ಸಾಯಂಕಾಲ ಆರು ಗಂಟೆ ಆಗ್ತಾ ಇದ್ದಂಗೆ ಬೇಕೇ ಬೇಕು ಅಂತ ಅನ್ಸುತ್ತೆ ಅಂತ. ನಮಗಿಂತವೆಲ್ಲ ಬೇಕೇ ಬೇಕು ಅಂತ ಅನ್ಸೋದೇ ಇಲ್ಲ ಅನ್ಸದೆ. ಹಾ, ಬೇಕು ಒಳ್ಳೇದು, ಚಾ ಕುಡಿಬೇಕು ಒಳ್ಳೇದು, ದೋಸೆ ತಿನ್ಬೇಕು ಒಳ್ಳೇದು, ಬೇಕೇ ಬೇಕು, ಇಲ್ದಿದ್ರೆ ಜೀವ ಹೋಗುತ್ತೆ ಅನ್ನುವಂಥದ್ದು ಏನಿದೆ ಅಧಿಕಾರದಿಂದ? ಅಕಸ್ಮಾತ್ ನ್ಯಾಯ ಅಂತ ಆದ್ರೆ ಆ ನ್ಯಾಯದಿಂದ ಎಷ್ಟು ದಿನ ವಂಚಿತರಾಗಿದ್ರಿ? ಆ ನ್ಯಾಯದಿಂದ ಉದಯ್ ಕುಮಾರ್ ಶೆಟ್ಟರು ಒಂದು ಹತ್ತು ವರ್ಷದಿಂದ ವಂಚಿತರಾಗಿದ್ದಾರೆ. ಪ್ರಶ್ನೆ ಹಾಕೊಳ್ಬೇಕು ನಮ್ಗೆ, ಆತ್ಮಗ್ಲಾನಿ ಎಷ್ಟು ದಿನ ಇರಬೇಕು? ಸಾರ್ವಜನಿಕ ಹಿತಕ್ಕೆ ಅಂತ ಪ್ರಾಣತ್ಯಾಗ ಮಾಡ್ತಕ್ಕಂಥವ್ರು ದೈವ ಆಗಿರ್ತಕ್ಕಂಥ ಕ್ಷೇತ್ರ ಇದು. ತನ್ನ ಸ್ವಾರ್ಥಕ್ಕೆ ಬಂಡಾಯ ಹೇಳ್ತಕ್ಕಂಥ ವ್ಯಕ್ತಿಗಳಿಗೋಸ್ಕರ ಅಲ್ಲ, ಸಾರ್ವಜನಿಕ ವಿಷಯಗಳಿಗೋಸ್ಕರ ಪ್ರಾಣತ್ಯಾಗ ಮಾಡತಕ್ಕಂಥವ್ರು ದೈವ ಆಗಿರ್ತಕ್ಕಂಥ ಕ್ಷೇತ್ರಗಳಿದೆ ಕರಾವಳಿ. ಅಲ್ಲಿ ಉದ್ದೇಶ ಏನು? ಸಾರ್ವಜನಿಕ ಹಿತ. ಇಲ್ಲಿರ್ತಕ್ಕಂಥ ಬಂಡಾಯದ ಉದ್ದೇಶ ಏನು? ವ್ಯಕ್ತಿಗತ ಸ್ವಾರ್ಥ.